ಬಾಗುರು ಕಾಫಿ ಕುಡಿಯೋಣ. ಬಾಗುರು ಕಾಫಿ ಕುಡಿಯೋಣ. ಇದೇ ತಿಂಗಳ ಇಪ್ಪತ್ತೇಳಕ್ಕೆ ಪ್ರಾರಂಭ. ಬಾಗುರು ಕಾಫಿ ಕುಡಿಯೋಣ. ಬಾಗುರು ಕಾಫಿ ಕುಡಿಯೋಣ. ಇದೇ ತಿಂಗಳ ಇಪ್ಪತ್ತೇಳಕ್ಕೆ ಪ್ರಾರಂಭ. ಬಾಗುರು ಕಾಫಿ ಕುಡಿಯೋಣ. ಬಾಗುರು ಕಾಫಿ ಕುಡಿಯೋಣ. ಇದೇ ತಿಂಗಳ ಇಪ್ಪತ್ತೇಳಕ್ಕೆ ಪ್ರಾರಂಭ.
ನಮಸ್ಕಾರ ವೀಕ್ಷಕರೇ, ಒಳ್ಳೆ ಟೀ ಕುಡಿಬೇಕಾ? ಇದೇ ಮುಳಬಾಗಿಲಿನ ಬೈಪಾಸ್ ತಿರುಪತಿ ಬೆಂಗಳೂರು ಹೈವೇ ರಸ್ತೆಯಲ್ಲಿರುವಂತಹ ಬಾಗುರು ಕಾಫಿ ಕುಡಿಯೋಣ ಒಂದು ಚಾಟಿಗೆ ಬನ್ನಿ. ಒಳ್ಳೆ ರೀತಿಯಿಂದ ಮಸ್ತಾದ ಟೀ ಕುಡಿಬೇಕಾ, ಲೆಮನ್ ಟೀ ಕುಡಿಬೇಕಾ, ಬನ್ನಿ. ಇವತ್ತು ನಾವು ಬಾಗುರು ಕಾಫಿ ಕುಡಿಯೋಣ ಒಂದು ಔಟ್ಲೆಟ್ ಬಂದಿದ್ವಿ. ಈ ಔಟ್ಲೆಟ್ ಇದೇ ತಿಂಗಳ ತಿಂಗಳ ಇಪ್ಪತ್ತೇಳನೇ ತಾರೀಕು ಆರಂಭ ಆಗ್ತಾ ಇದೆ. ಲೆಮನ್ ಟೀ ಬೇಕಾ, ಬೆಲ್ಲದ ಟೀ ಬೇಕಾ, ಗ್ರೀನ್ ಟೀ ಬೇಕಾ, ಹಾರ್ಲಿಕ್ಸ್ ಬೇಕಾ, ಲೆಮನ್ ಟೀ ಬೇಕಾ, ಏನ್ ಬೇಕು ನಿಮ್ಗೆ? ಸ್ಯಾಂಡ್ವಿಚ್ ಬೇಕಾ, ಬರ್ಗರ್ ಬೇಕಾ, ಎಲ್ಲಾ ರೀತಿಯ ಒಂದು ಐಟಮ್ ಇಲ್ಲಿ ಒಳ್ಳೆ ಗುಣಮಟ್ಟದಲ್ಲಿ ಒಳ್ಳೆ ರುಚಿಕರವಾದ ಶುಚಿಕರವಾಗಿ ಸಿಗ್ತದೆ. ಪ್ರತಿಯೊಬ್ಬ ಗ್ರಾಹಕರು ನಿಮ್ಗೆ ಒಳ್ಳೆಯದಾದಂತ ಒಂದು ಟೀ ಅಥವಾ ಪಾನೀಯಗಳು ಬೇಕಾದಲ್ಲಿ ನಮ್ಮ ಒಂದು ಔಟ್ಲೆಟ್ಗೆ ಭೇಟಿ ನೀಡಿ.
ನಿಮ್ಮ ಸೇವೆಗಾಗಿ ನಮಗೊಂದು ಅವಕಾಶ ನೀಡಿ.
ಗುರು, ಬರ್ಡೇ ಇದೆಯಾ, ಫ್ರೆಂಡ್ ವಿಶಸ್ ಮಾಡ್ಬೇಕಾ, ಏನ್ ಬೇಕಾದ್ರೂ ಮಾಡ್ಬೋದು. ಇಲ್ಲಿ ಪಾರ್ಟಿ ಹಾಲಲ್ಲಿ ಚಿಕ್ಕದಾಗಿರ್ಬೇಕು, ಒಂದ್ ಇಪ್ಪತ್ತು ಜನದಲ್ಲಿ ಮಾಡ್ತೀರಾ, ಬನ್ನಿ ಬಾಗುರು ಕಾಫಿ ಕುಡಿ ಅನ್ನೋ ಒಂದು ಔಟ್ಲೆಟ್ಗೆ ಬನ್ನಿ. ಇಲ್ಲಿ ಎಲ್ಲಾ ರೀತಿಯ ಯುವಕರಿಗೆ ಉತ್ತಮವಾದಂತ ಮನರಂಜನಾತ್ಮಕವಾಗಿ ಒಳ್ಳೆ ಗುಣಮಟ್ಟ ಟೀ ಕಾಫಿ ಕುಡಿಬೋದು, ಯಾವುದೇ ರೀತಿಯಿಂದ ಕುಡಿಬೋದು. ಹ್ಮ್. ಆತ್ಮೀಯ ವೀಕ್ಷಕರೇ, ಮುಳುಬಾಗಿಲಿನಲ್ಲಿರುವಂತಹ ಎಲ್ಲಾ ನಾಗರಿಕರಿಗೆ ವಿಶೇಷವಾದ ಸುದ್ದಿ, ಇದೇ ತಿಂಗಳ ಇಪ್ಪತ್ತೇಳನೇ ತಾರೀಕು ಬಾಗುರು ಔಟ್ಲೆಟ್ಗೆ ಕಾಫಿ ಕುಡಿಯೋಣ. ಇದು ಮುಳುಬಾಗಿಲಿನ ಹೈವೇ ರಸ್ತೆ, ಕಾಳಿಕಾಂಬ ರಸ್ತೆ, ಮುಳುಬಾಗಿಲು ದೋಸೆ ಆಗ್ಬೋದು, ಬೆಂಗಳೂರು ತಿರುಪತಿ ಹೈವೇ ರಸ್ತೆಯಲ್ಲಿರುವಂತಹ ಈ ಬಾಗುರು ಕಾಫಿ ಕುಡಿಯೋಣ ಒಂದು ಔಟ್ಲೆಟ್ ನಲ್ಲಿ ಯುವಕರಿಗೆ ಒಳ್ಳೆ ರೀತಿಯ ಒಂದು ಗುಣಮಟ್ಟದಲ್ಲಿ ಕಾಫಿ ಟೀ ಕೊಡ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಸಣ್ಣದಾದಂತ ಪಾರ್ಟಿ ಹಾಲ್ ಕೂಡ ನಾವು ಬಳಸ್ಕೋಬಹುದು ರಿಯಾಯಿತಿ ದರದಲ್ಲಿ. ಅದೇ ರೀತಿ ಕಾಫಿ ಟೀ ಚಾಗ್ಲು ಏನಿದಾವೆ ಅದು ಗುಣಮಟ್ಟದಲ್ಲಿ ಇರ್ತವೆ, ಕಡಿಮೆ ಬೆಲೆಯಲ್ಲಿ ಇರ್ತದೆ. ಪ್ರತಿಯೊಬ್ರು ಬಂದು ಈ ಔಟ್ಲೆಟ್ ವಿಸಿಟ್ ಮಾಡಿ ಒಮ್ಮೆ ಸವಿಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತೀವಿ. ಏನೇನೆಲ್ಲ ಸಿಗುತ್ತೆ?
ಸರ್, ನಮ್ಮಲ್ಲಿ ಸ್ಪೆಷಲ್ ಬಂದ್ಬಿಟ್ಟು ಸೊ ಸ್ಪೆಷಲ್ ಟೀಸ್ ಇರುತ್ತೆ, ಮಾಕ್ಟೇಲ್ಸ್ ಇರುತ್ತೆ, ಫ್ರೆಶ್ ಜ್ಯೂಸ್ ಇರುತ್ತೆ, ಸ್ಯಾಂಡ್ವಿಚ್ ಇರುತ್ತೆ, ಸ್ನಾಕ್ಸ್, ಬರ್ಗರ್, ಸೊ ಎಲ್ಲಾ ರೀತಿ ಇರುತ್ತೆ. ಬಟ್ ಕಾಂಬೋ ಇಟ್ಟಿರ್ತೀರಿ ಕಪಲ್ಸ್ ಕಂದು. ಸೊ ಈಗ ಎಲ್ಲಾ ರೀತಿ ಫ್ಯಾಮಿಲಿ ಬಂದು ಸಿಟ್ಟಿಂಗ್ ಹಾಕಿ ಮಾಡೋ ತರ ಎಲ್ಲಾ ರೀತಿ ನಮ್ಮ ಅನುಕೂಲ ಚೆನ್ನಾಗಿರುತ್ತೆ. ಒಂದ್ಸತಿ ವಿಸಿಟ್ ಮಾಡಿ, ಚೆನ್ನಾಗಿರುತ್ತೆ, ನೋಡಿ, ಟ್ರೈ ಮಾಡಿ.
ಬಾಗುರು ಕಾಫಿ ಕುಡಿಯೋಣ ಔಟ್ಲೆಟ್ ಬರ್ಬೇಕಾದ್ರೆ ಕೂಡ್ಮಲೆಗೆ ಬಂದಿದ್ದೀರಾ, ದರ್ಶನ ಮಾಡ್ಕೊಂಡ್ ಬನ್ನಿ. ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀರಾ, ಇಲ್ಲೂ ಬಂದು ಹೋಗ್ಬೋದು. ನರಸಿಂಹ ತೀರ್ಥ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಾ, ಅದು ಕೂಡ ಹತ್ರ ಇದೆ. ಅವನಿ ರಾಮಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದಿರಾ, ಬರೀ ಐದೇ ಕಿಲೋಮೀಟರ್. ವಿರೂಪಾಕ್ಷ ದೇವಸ್ಥಾನಕ್ಕೆ ಬಂದಿರಾ, ಕೇವಲ ಎರಡೇ ಕಿಲೋಮೀಟರ್ ಡಿಸ್ಟೆನ್ಸ್. ಈ ಎಲ್ಲಾ ಪುಣ್ಯಕ್ಷೇತ್ರಗಳಲ್ಲಿ ಕೂಡ ನಿಯರ್ ಬೈ ಇದೆ ಬಾಗುರು ಕಾಫಿ ಕುಡಿಯೋಣ ಈ ಔಟ್ಲೆಟ್. ಪ್ರತಿಯೊಬ್ಬರು ಈ ಒಂದು ಔಟ್ಲೆಟ್ಗೆ ಭೇಟಿ ನೀಡಿ ಇಲ್ಲೊಂದು ಸವಿಯುವ ಮುಖಾಂತರ ನಿಮ್ಮ ಒಂದು ಅಭಿಪ್ರಾಯನ ವ್ಯಕ್ತಪಡಿಸಿ. ಇಲ್ಲಿ ವಿಶೇಷವಾಗಿ ಕಾಂಬೋ ಆಫರ್ ಇದೆ. ಈ ಕಾಂಬೋ ಆಫರ್ ಏನಂತ ತಿಳ್ಕೊಬೇಕಂದ್ರೆ ಇದೇ ತಿಂಗಳ ಇಪ್ಪತ್ತೇಳನೇ ತಾರೀಕು ಪ್ರಾರಂಭ ಆಗ್ತದೆ. ಈ ಔಟ್ಲೆಟ್ ಒಮ್ಮೆ ಭೇಟಿ ನೀಡಿ.